ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸಾಮಾನ್ಯವಾಗಿ ಬರುವ ಶೀತ ಕೆಮ್ಮು ಜ್ವರಕ್ಕೆ ಮನೆ ಮದ್ದೇ ಸಾಕಾಗುತ್ತೆ. ಮನೆಯಲ್ಲಿರುವ ವಸ್ತುಗಳಿಂದಲೇ ನಾನು ಇವತ್ತು ಚೆನ್ನ ತುಂಬ ಚೆನ್ನಾಗಿರುವ ಕಷಾಯ ಮಾಡಿದ್ದೀನಿ. ಎರಡು ದೊಡ್ಡ ಬೆಳ್ಳುಳ್ಳಿ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಅರಿಶಿನ, ಸಣ್ಣ ತುಂಡು ಶುಂಠಿ, ಒಂದು ದೊಡ್ಡ ಈರುಳ್ಳಿ, ಸ್ವಲ್ಪ ತುಳಸಿ ಎಲೆನೂ ಹಾಕಬಹುದು. ತುಳಸಿ ಎಲೆ ನನಗೆ ಸಿಕ್ಕಿಲ್ಲ. ಇವೆಲ್ಲವನ್ನು ಸ್ವಲ್ಪ ಜಜ್ಜಿ ಕುದಿಯುವ ನೀರಿಗೆ ಹಾಕ್ತೀನಿ. ಶೀತ, ಜ್ವರ, ಕೆಮ್ಮು ಸ್ವಲ್ಪ ಇದ್ದಾಗ ಈ ಕಷಾಯ ನಾನು ಮನೆಯಲ್ಲಿ ಮಾಡ್ತಾ ಇರ್ತೀನಿ. ಕಾಳುಮೆಣಸು ಚೆನ್ನಾಗಿ ಪುಡಿಯಾದ ಮೇಲೆ ಬೆಳ್ಳುಳ್ಳಿ ಸ್ವಲ್ಪನೇ ಜಜ್ಜಿದ್ರೆ ಸಾಕಾಗುತ್ತೆ. ಇವೆಲ್ಲವನ್ನು ಹಾಕಿ ಹತ್ತು ನಿಮಿಷ ಕುದಿಸ್ತೀನಿ. ರುಚಿಗಿರಲಿ ಅಂತ ಸ್ವಲ್ಪ ನಾನು ಇದಕ್ಕೆ ಉಪ್ಪು ಸೇರಿಸ್ತೀನಿ. ಚೆನ್ನಾಗಿ ಕುದಿ ಬಂದಿದೆ. ಇದು ತುಂಬ ಹೀಟ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಕುಡಿಬೇಕಾಗುತ್ತೆ. ತುಂಬಾ ಕುಡಿದ್ರೆ ತುಂಬ ಹೀಟ್ ಆಗುತ್ತೆ. ಇಷ್ಟು ಸಾಕು. ಇದನ್ನೀಗ ಸೋಸ್ತೀನಿ. ಸ್ವಲ್ಪ ಜ್ವರ, ಶೀತ, ಕೆಮ್ಮು ಇದ್ದಾಗ ಈ ಕಷಾಯವನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ನೀವು ಒಮ್ಮೆ ಮಾಡಿ ನೋಡಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ.